ಪ್ರೀವಿಯಸ್ ಜನರೇಷನ್ ಹೇಳ್ತಾರೆ ನಮ್ಗೆ ಡಯಾಬಿಟೀಸೇ ಇರ್ಲಿಲ್ಲ, 70 ಇದ್ರೂ ನಮ್ಗೆ ಯಾವ ಡಯಾಬಿಟೀಸು ಬರ್ಲಿಲ್ಲ, ಯಾವ BPನೂ ಬರ್ಲಿಲ್ಲ ಅಂತ. ಜನ ಬದುಕೇ ಇಲ್ಲ. ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಸ್ಟಾರ್ಟಿಂಗ್ ಅಲ್ಲಿ 35 to 45 years ಇದೆ. ನಿಮ್ಗೆ ಯಾರು ಹೇಳಕ್ಕೆ ಇಲ್ಲ ಡಯಾಬಿಟೀಸ್ ಇತ್ತಪ್ಪ ನಮಗೆ ಅಂತ ಹೇಳಕ್ಕೆ.
ಹ್ಮ್
ಆ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ.
ಹ್ಮ್
45 ಒಳಗಡೆ ಹೋಗ್ಬಿಟ್ಟಿದ್ರು. ಅವ್ರು ಏನ್ ಪ್ಲೇಟ್ ಅಲ್ಲಿ ತಿಂತಾ ಇದ್ರು, ಅವ್ರು ಕರಗಿಸ್ತಿದ್ರು ಫಾರ್ಮ್ ಅಲ್ಲಿ.
ಹ್ಮ್ ಹ್ಮ್
ನಾವು ಅದೇ ಪ್ಲೇಟ್ ಇವಾಗ ನಮ್ಮ ಹೊಟ್ಟೆಲ್ ಇಟ್ಕೊಂಡು ಓಡಾಡ್ತಾ ಇದೀವಿ.
ಅವ್ರು ಇನ್ನೂ ಆರೋಗ್ಯವಾಗಿದ್ರು, ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರು, ಏನ್ ಬೇಕಾದ್ರೂ ತಿಂತಾ ಇದ್ರು, ಆದ್ರೂ ಕೂಡ ಅವ್ರ ಆರೋಗ್ಯ ಚೆನ್ನಾಗಿತ್ತು. ಇವಾಗ ನಾವಷ್ಟೇ ಕಾನ್ಶಿಯಸ್ ಆಗೆಲ್ಲ ಬದುಕ್ತಾ ಇದೀವಿ.
ಲೈಫ್ ಎಕ್ಸ್ಪೆಕ್ಟೆನ್ಸಿನೇ 35 ಇಯರ್ಸ್ ಇತ್ತು. ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಯ್ತು, ಯಾಕಂದ್ರೆ ನಮ್ಮ ಹತ್ರ ಮೆಡಿಸಿನ್ಸ್ ಇದೆ. ಆದ್ರೆ ಕ್ವಾಲಿಟಿ ಆಫ್ ಲೈಫ್ ಸ್ವಲ್ಪ ಕಮ್ಮಿ ಆಯ್ತು. ಜಸ್ಟ್ ಲಾಸ್ಟ್ 20 ಇಯರ್ಸ್ ನೀವು ಬೆಡ್ ಅಲ್ಲಿ ಸ್ಪೆಂಡ್ ಮಾಡಕ್ಕಿನ್ನ please lead a quality of life.
ನಮಸ್ಕಾರ ವೀಕ್ಷಕರೇ, ಇವತ್ತು ಮತ್ತೆ ನಮ್ ಜೊತೆ ಅಭಿಷೇಕ್ ಇದ್ದಾರೆ. ಹೆಲ್ತ್ is wealth ನ ಇನ್ನೊಂದು ಎಪಿಸೋಡ್ಗೆ ಸ್ವಾಗತ ಅಭಿಷೇಕ್ ನಿಮ್ಗೆ.
Thank you Mithun.
Last video ತುಂಬಾ ಚೆನ್ನಾಗಿ ಬಂತು, ತುಂಬಾ ಜನ ಲೈಕ್ ಮಾಡಿದ್ರು, ತುಂಬಾ ಜನ ಆಕ್ಚುಲಿ ಒಳ್ಳೆ ಒಪಿನಿಯನ್ ಶೇರ್ ಮಾಡಿದ್ರು.
Hmm
ನಾವೇನ್ ಹೇಳ್ತಾ ಇದ್ವಿ ಅಂದ್ರೆ, ಒಳ್ಳೆ ಆರೋಗ್ಯ ಅಭ್ಯಾಸಗಳು ಹೇಗೆ ರೂಢಿಸ್ಕೋಬೇಕು, ಹೇಗೆ ಒಳ್ಳೆ ನ್ಯೂಟ್ರಿಷನ್ ಇಂದ ಲೈಫ್ ನ ಇಂಪ್ರೂವ್ ಮಾಡ್ಕೋಬೇಕು ಅಂತ.
hmm hmm
ಸೊ ಜನರಲ್ ಆಗಿ ಒಂದು ಒಪಿನಿಯನ್ ಹೇಗಿದೆ ಅಂದ್ರೆ, ಹಳೆ ಓಲ್ಡ್ ಜನರೇಷನ್ ಅಂದ್ರೆ ನಮ್ಮ ಅಪ್ಪ ಅಮ್ಮ ಇರ್ಬೋದು, ಅಥವಾ ಅವ್ರಿಗಿಂತ ಇನ್ನೊಂದು ಹಳೆ ಒಂದು ಓಲ್ಡ್ ಜನರೇಷನ್, ಅದಕ್ಕಿಂತ ಮುಂಚೆ ಅವ್ರು ಇನ್ನೂ ಆರೋಗ್ಯವಾಗಿದ್ರು, ಅವ್ರು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರು.
hmm hmm
ಅಂದ್ರೆ ಏನೇ ಅವರು ಊಟ ಇರ್ಬೋದು ಎಲ್ಲ ಏನೇ ತಿನ್ಕೊಂಡ್ರು ಕೂಡ ಅವ್ರೇನ್ ಈ ತರ ಡಯಟ್ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ, ಏನ್ ಬೇಕಾದ್ರೂ ತಿಂತಾ ಇದ್ರು, ಆದ್ರೂ ಕೂಡ ಅವ್ರ ಆರೋಗ್ಯ ಚೆನ್ನಾಗಿತ್ತು.
hmm
ಇವಾಗ ನಾವು ಅಷ್ಟೇ ಕಾನ್ಶಿಯಸ್ ಆಗೆಲ್ಲ ಬದುಕ್ತಾ ಇದೀವಿ ಅನ್ನೋ ತರ ಒಂದು ಜನರಿಕ್ ಒಪಿನಿಯನ್ ಇದೆ.
hmm
ಪ್ಲಸ್ ಅದೇ ತರ ಕಮೆಂಟ್ಸ್ ಅಲ್ಲೂ ಕೂಡ ಕೆಲವುದು ಬಂದಿತ್ತು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ.
ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ ಇನ್ನೊಂದು ಒಂದ್ಸಲ, ಆಯ್ತಾ?
ಕರೆಕ್ಟ್, ಎಸ್ ಎಸ್. ಹಾ.
ನನ್ನ ಹೆಸರು ಅಭಿಷೇಕ್ ಹಾಕಂಡ್ಕೆ ಅಂತ. ನಾನೊಂದು certified low carb metabolic health coach from D Life Health Care Private Limited ಇಂದ. ಸೊ ಎಷ್ಟೊಂದು ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ನಾನು ಅದೇ ತರ one of the coach. So Mithun, coming to your question, ಈಗ ಹಳೆ ಜನರೇಷನ್ ಯಾವಾಗ್ಲೂ ನಾವು ಕೇಳಿ ಬರ್ತೀವಿ, ಹಳೆ ಜನರೇಷನ್ ತುಂಬಾ ಆರೋಗ್ಯವಾಗಿತ್ತು, ಹೆಲ್ತಿ ಇತ್ತು ಅಂತ ತುಂಬಾ ಕೇಳ್ತೀವಿ.
ಹ್ಮ್ ಹ್ಮ್
ನಾವು ಏನೇ ಡಯಟ್ ಅನ್ನೋ ಒಂದು ಪದ ತೆಗೆದು ಬಿಟ್ರೆ ಸಾಕು, ಮನೆಯಲ್ಲಿ ಏ ಹಳೆ ಜನರೇಷನ್ ಅದೇನ್ ತಿಂತಿತ್ತು, ನಮ್ ಹಿಂದಿನ ಜನ ಏನ್ ತಿಂತಿದ್ರು ಅದೇ ತಿನ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಎಷ್ಟು ನಿಜ ನಿಮ್ ಮನೇಲಾಗ್ಲಿ ನಮ್ಮ ಮನೇಲ ಆಗ್ಲಿ ಆ ತರ ಕ್ವಶನ್ಸ್ ಬರುತ್ತೆ.
ಹ್ಮ್
ಸೊ ಆದ್ರೆ ಡೇಟಾನೇ ಬೇರೆನೇ ಹೇಳುತ್ತೆ. ಆಕ್ಚುಲಿ it is correct ಆಗಿ ಲೈಕ್ ನಾವು ಅನ್ಕೊಂಡಿರೋ ಪ್ರಕಾರ ಅಥವಾ ನಮ್ಮ ಮನೇಲಿ ಹೇಳೋದು ಟೋಟಲಿ ಡೇಟಾ ಆಪೋಸಿಟ್ ಇದೆ, data as per our data, ಆಯ್ತಾ?
ಹ್ಮ್ ಹ್ಮ್
ಸೊ ನಮ್ದು ಗ್ರ್ಯಾಂಡ್ ಪೇರೆಂಟ್ಸ್ ಅಲ್ಲ, ಅವ್ರಕ್ಕಿಂತ ಮುಂಚಿಂದು ಗ್ರೇಟ್ ಗ್ರ್ಯಾಂಡ್ ಪೇರೆಂಟ್ಸ್ ಅಂತಾರಲ್ಲ ಅವ್ರದ್ದು.
ಹ್ಮ್ ಹ್ಮ್ ಓಕೆ.
ಈಗ ಅವ್ರು ನೋಡಕ್ ಹೋದ್ರೆ ಆ ಟೈಮಲ್ಲಿ ಆಲ್ಮೋಸ್ಟ್ 1900 ಇಂದ ಸ್ಟಾರ್ಟ್ ಮಾಡೋಣ, ಲೈಫ್ ಎಕ್ಸ್ಪೆಕ್ಟೆನ್ಸಿನೇ 35 ಇಯರ್ಸ್ ಇತ್ತು
ಓ, ಯಾಕಷ್ಟು ಕಮ್ಮಿ ಆಯಿತು?
ನೋಡಿ. ಆ ಟೈಮಲ್ಲಿ ಏನು ಈ ತರ ವ್ಯಾಕ್ಸಿನ್ಸ್ ಇರ್ಲಿಲ್ಲ, ಆಂಟಿಬಯೋಟಿಕ್ಸ್ ಇರ್ಲಿಲ್ಲ, ಏನು ಎಲ್ಲ ಇನ್ಫೆಕ್ಷಸ್ ಡಿಸೀಸಸ್ ಬೇಗ ಸ್ಪ್ರೆಡ್ ಆಗ್ಬಿಡ್ತಿತ್ತು.
ಹಾಂ ಹಾಂ, ಕರೆಕ್ಟ್. ಹ್ಮ್ ಹೌದು ಹೌದು.
ಆಮೇಲೆ ಇನ್ಫ್ಯಾಂಟ್ ಡೆತ್ಸ್ ಜಾಸ್ತಿ ಆಗ್ತಿತ್ತು.
ಹೌದು.
ಸೊ 5 ವರ್ಷದ ಒಳಗಡೆ ಯಾರ್ಯಾರು ಹೋಗ್ತಿದ್ರು, ಆಯ್ತಾ, ಸೊ ಅವ್ರು ಬದುಕಕ್ಕೆ ಆಗ್ತಿರ್ಲಿಲ್ಲ ಮುಂದೆ.
ಹ್ಮ್.
ಸೊ ಫಸ್ಟೇ ಚೈಲ್ಡ್ ರೇಟ್ಸೇ ಡೆತ್ತೇ ಜಾಸ್ತಿ ಆಗಿದೆ ಅಂದ್ರೆ ಅಫ್ಕೋರ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಮ್ಮಿ ಆಗೇ ಆಗ್ಬಿಡುತ್ತೆ.
ಹ್ಮ್ ಹ್ಮ್.
ಸೊ ಜಸ್ಟ್ 35 years ಅಷ್ಟೇ ಇತ್ತು 1900 ಅಲ್ಲಿ. ಆಮೇಲೆ ನೆಕ್ಸ್ಟ್ ಏನಂತಾರೆ, ಗ್ರ್ಯಾಂಡ್ ಪೇರೆಂಟ್ಸ್ ಬಂದಾಗ ಏನಾಗುತ್ತೆ, ಅವಾಗ ಸ್ವಲ್ಪ ಇನ್ಕ್ರೀಸ್ ಆಯ್ತು, 40 to 45 years ವರೆಗೂ ಆಯ್ತು.
ಹ್ಮ್ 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 ಹ್ಮ್. ಓಕೆ.
ಸೊ ಅದಕ್ಕೊಂದು ರೀಸನ್ ಇದೆ, 40 ಯಾಕೆ ಇನ್ಕ್ರೀಸ್ ಆಯ್ತು ಅಂದ್ರೆ ಅಫ್ಕೋರ್ಸ್ ಅವಾಗ ನಮ್ ವ್ಯಾಕ್ಸಿನ್ಸ್ ಎಲ್ಲ, ಹೌದು ಹೌದು ಹೌದು, ಸ್ಮಾಲ್ ಪಾಕ್ಸ್ ಆಗ್ಲಿ, ಪೋಲಿಯೋ ಆಗ್ಲಿ, ಪೆನ್ಸಿಲಿನ್ ಅವಾಗ ಡಿಸ್ಕವರ್ ಆಯ್ತು 1940s ಅಲ್ಲಿ.
ವ್ಯಾಕ್ಸಿನ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಆಯಿತು. ಹ್ಮ್ ಹ್ಮ್. ಅದೇ ಕರೆಕ್ಟ್, ಹೌದು.
ಸೊ ಒಳ್ಳೆ ಸ್ಯಾನಿಟೇಷನ್ ಬಂತು, plus maternal health care improve ಆಯ್ತು, ಚೈಲ್ಡ್ ಡೆತ್ ರೇಟ್ಸು ಬಹಳ ಕಮ್ಮಿ ಆಯ್ತು ಅವಾಗ.
ಹ್ಮ್. ಇಂಪ್ರೂವ್ ಆಯಿತು. ಹ್ಮ್ ಹ್ಮ್ ಹ್ಮ್.
ಸೊ ನಮ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಯ್ತು
ಓಕೆ, ಇವಾಗ ನಾವು 19th ಸೆಂಚುರಿಯಿಂದ ತಗೊಂಡು ನಾವು 1950 ತನಕ ಮಾತಾಡಿದ್ವಿ ಅಂತ ಹೇಳ್ಬೋದು.
1900 to 1950.
ಹಾಂ, ಹೌದು, ಕರೆಕ್ಟ್. ಅಂದ್ರೆ ನೀವು ಹೇಳ್ದಂಗೆ ಮುಂಚೆ ತುಂಬಾ ತರದ ಮಾರಣಾಂತಿಕ ರೋಗಗಳ ಜಾಸ್ತಿ ಇತ್ತು ಅನ್ಸುತ್ತೆ. ಹಾಗಾಗಿನೇ life expectancy was very less.
Very less.
Cholera, ದಡಾರ, plague ಆ ಥರ ಎಲ್ಲ ರೋಗ ಎಲ್ಲ ಸಖತ್ ಬರ್ತಾ ಇತ್ತು.
ಹೌದು, ಕರೆಕ್ಟ್.
ಸೊ ಅದಕ್ಕೆ ನಮ್ಮ ಹತ್ರ ಏನು ಚಿಕಿತ್ಸೆ ಅಥವಾ ಮದ್ದು ಇರ್ತಾ ಇರ್ಲಿಲ್ಲ, ಅಂಡ್ ಅದರಿಂದ ಸಾವು ಜಾಸ್ತಿ ಆಗ್ತಾ ಇತ್ತು ಅಂತ ಹೇಳ್ಬೋದು ಅನ್ಸುತ್ತೆ.
ಕರೆಕ್ಟ್.
ಕರೆಕ್ಟ್. ಸೊ ಇವಾಗ ಮುಂದೆ ಹೇಳೋದಂದ್ರೆ, ಇವಾಗ ಹಂಗ್ ನೋಡಿದ್ರೆ ಇವಾಗ ನಮ್ಮ ಪೇರೆಂಟ್ಸ್ ಎಲ್ಲ ಇರ್ಬೋದಲ್ವಾ, ಅವರೆಲ್ಲ ಹೆಲ್ತಿನೇ, ಅಂದ್ರೆ ಮನೆಯಲ್ಲೇ ಊಟ ಮಾಡ್ತಾ ಇದ್ರು, ಅವರೆಲ್ಲ ಹೆಲ್ತಿನೇ ಇದಾರೆ ಅಲ್ವಾ?
ಸೊ ನೋಡಿ, ಹೆಲ್ತಿ ಇದಾರೆ, ಆದ್ರೆ ಹೆಲ್ತ್ ಅನ್ನೋ ಪದ ನೋಡಿ ಅದನ್ನ ತುಂಬಾ ಬ್ರಾಡ್ ಆಗಿ ತಗೊಂಡ್ಬಿಡ್ತೀವಿ ನಾವು. ಹೆಲ್ತ್ ಅಂದ್ರೆ ಒಪ್ಕೋತೀವಿ, ಅವ್ರ ಎಕ್ಸ್ಪೆಕ್ಟೆನ್ಸಿ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದ್ಬಿಟ್ಟು 60 65ವರೆಗೂ ಬಂದಿದೆ, 70ವರೆಗೂ ಅಂತ ಅನ್ಕೊಳ್ಳಿ ನಮ್ ಪೇರೆಂಟ್ಸ್ ಜನರೇಷನ್.
ಹ್ಮ್. ಓಕೆ.
ಆದ್ರೆ ವಿತ್ ಡಿಸೀಸಸ್ ಬರ್ತಾ ಇದೆ, ಡಯಾಬಿಟೀಸು ಬರ್ತಾ ಇದೆ, ಥೈರಾಯ್ಡ್ ಬರ್ತಾ ಇದೆ, ಹಾರ್ಟ್ ಅಟ್ಯಾಕ್ಸ್ ಅಂದ್ರೆ ಹಾರ್ಟ್ ಡಿಸೀಸ್ ಬರ್ತಾ ಇದೆ.
ಹ್ಮ್ ಹ್ಮ್.
ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಯ್ತು, ಯಾಕಂದ್ರೆ ನಮ್ಮ ಹತ್ರ ಮೆಡಿಸಿನ್ಸ್ ಇದೆ ಅದಕ್ಕೆಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಲೈಫ್ ಕೂಡ ಇನ್ಕ್ರೀಸ್ ಆಯ್ತು, ಆದ್ರೆ ಕ್ವಾಲಿಟಿ ಆಫ್ ಲೈಫ್ ಸ್ವಲ್ಪ ಕಮ್ಮಿ ಆಯ್ತು. ಏಜ್ ವೈಸ್ ಇನ್ಕ್ರೀಸ್ ಆಯ್ತು, ಎಕ್ಸ್ಪೆಕ್ಟೆನ್ಸಿ ಎಲ್ಲ ಇನ್ಕ್ರೀಸ್ ಆಯ್ತು, ಬಟ್ the quality, ನೀವು 110 ಬರೀ ಟ್ಯಾಬ್ಲೆಟ್ ನುಂಗ್ತಾ ಇದ್ರೆ, ಬರೀ ಬೆಡ್ ಅಲ್ಲೇ ಕುತ್ಕೊಂಡು ಫುಲ್ ಬರೀ ಆರಾಮೇ ಮಾಡ್ತಾ ಇದ್ರೆ ಅಂದ್ರೆ ನಿಮ್ಮ ಹತ್ರ ಟ್ಯಾಬ್ಲೆಟ್ ಸಿಗ್ತಾನೆ ಇದೆ almost.
ಹ್ಮ್ ಹ್ಮ್. ಹ್ಮ್ ಹ್ಮ್.
So it doesn't serve the quality of life ನಿಮ್ಗೆ ಎಕ್ಸ್ಪೆಕ್ಟೆನ್ಸಿ ಇನ್ಕ್ರೀಸ್ ಆದ್ರೂ. ಹಿಂದಿನ ಟೈಮಲ್ಲಿ ಏನಾಗ್ತಿತ್ತಂದ್ರೆ ನಮ್ ಗ್ರ್ಯಾಂಡ್ ಪೇರೆಂಟ್ಸ್ ಆಗ್ಲಿ, ಅದಕ್ಕಿಂತ ಮುಂಚೆ ಆಗ್ಲಿ, ಅವರು ಏನೇ ತಿಂದ್ರು ಅರಗಿಸ್ತಿದ್ರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಹೊಲದಲ್ಲಿ ಹೋಗಿ ಅವ್ರದ್ದೆಲ್ಲ ಫಿಸಿಕಲ್ ಆಕ್ಟಿವಿಟಿ ಇತ್ತು. ಇವಾಗ ಏನ್ ಜಸ್ಟ್ ನಾವು ಊಟ ಮಾಡ್ತಾ ಇದೀವಿ, ಲ್ಯಾಪ್ಟಾಪ್ ಮುಂದೆ ಕೂಡ್ತಾ ಇದೀವಿ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಅವ್ರು ಏನ್ ಪ್ಲೇಟ್ ಅಲ್ಲಿ ತಿಂತಾ ಇದ್ರು ಅವ್ರು ಕರಗಿಸ್ತಿದ್ರು ಫಾರ್ಮ್ ಅಲ್ಲಿ.
ಹ್ಮ್ ಹ್ಮ್.
ನಾವು ಅದೇ ಪ್ಲೇಟ್ ಇವಾಗ ನಮ್ಮ ಹೊಟ್ಟೆಲಿ ಇಟ್ಕೊಂಡು ಓಡಾಡ್ತಾ ಇದೀವಿ.
ಹ್ಮ್ ಹ್ಮ್.
ಸೊ ಆದ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಇವಾಗ.
Correct. The quality of the food also, ಅಂದ್ರೆ ಯಾವ್ರು ತಿಂತಾ ಇರೋದೇ ನಾವು ತಿಂದ್ರು ಕೂಡ ಎಲ್ಲ ಕೆಮಿಕಲ್ ಆ ತರನೇ ಜಾಸ್ತಿ ಇರೋದ್ರಿಂದ ಅದನ್ನು ಇನ್ನೊಂಥರ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಲೈಫ್ ಎಕ್ಸ್ಪೆಕ್ಟೆನ್ಸಿ ಹೆಂಗೆ ಇಂಪ್ರೂವ್ ಆಯ್ತು ಓವರ್ the years ಅಂತ ಹೇಳಿದ್ರಿ, ಲೈಕ್ 35 ಇಯರ್ಸ್ ಇತ್ತು 1900 ಅಲ್ಲಿ, ಇವಾಗ ಒಂದು 65-70 ಇಯರ್ಸ್ ಬಂದಿದೆ ಅಂತ. ಇವಾಗ ನಮ್ಮ ಜನರೇಷನ್ ಅಲ್ಲಿ ಯಾವ ತರ ಇದೆ ಅಂತ ಹೇಳ್ಬೋದಾ?
ಸೊ ನಮ್ ಜನರೇಷನ್ ನೋಡಕ್ ಹೋದ್ರೆ ಆಲ್ಮೋಸ್ಟ್ ಇವಾಗ ಇಂಡಿಯಾದಲ್ಲಿ ನೋಡಿದ್ರೆ 73ಕ್ಕಿಂತ ನಾವು ವಯಸ್ಸು ಆಲ್ಮೋಸ್ಟ್ ಬದುಕಬಹುದು.
ಹ್ಮ್ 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 ಹ್ಮ್. ಓಕೆ.
ಆದ್ರೆ ಡೆವಲಪ್ ಕಂಟ್ರೀಸ್ ಅಲ್ಲಿ, ಇಂಡಿಯಾ ಬಿಟ್ಟು ಹೊರಗಡೆ ಇರುತ್ತಲ್ಲ, ಎಲ್ಲಿ US ಆಗ್ಲಿ ಎಲ್ಲ ಡೆವಲಪ್ ಕಂಟ್ರೀಸ್ ಅಲ್ಲಿ ಅದು 80+ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಮೆಡಿಕಲ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಾಗಿದೆ. ಇವನ್ ಇನ್ ಇಂಡಿಯಾ ನೋಡಿ, ಮೊದಲು 1900 ಅಥವಾ 1950s ಅಲ್ಲಿ ನೋಡಿದ್ರೆ ಒಂದ್ ರೋಡಿಗೆ ಒಂದು ಫಾರ್ಮಸಿ ಇರ್ತಿತ್ತು.
ಓಕೆ. ಹ್ಮ್ ಹ್ಮ್.
ಇವಾಗ ನೀವು ಅದೇ ರೋಡಲ್ಲಿ ಒಂದ್ 5 ಫಾರ್ಮಸಿ ಇದೆ ಇಂಡಿಯಾದಲ್ಲಿ, ನಮ್ಮ ಏರಿಯಾದಲ್ಲೇ ನೋಡಿದ್ರೆ.
ಹ್ಮ್. ಹೌದು ಹೌದು.
ಸೊ ನಿಮ್ಗೆ ಮೆಡಿಸಿನ್ ಸಿಗ್ತಾ ಇದೆ, ಅವೈಲಬಿಲಿಟಿ ಇದೆ, ಎಲ್ಲದಕ್ಕೂ ಚಿಕಿತ್ಸೆ ಅಂತೂ ಇದೆ. ಅದಕ್ಕೆ ಎಕ್ಸ್ಪೆಕ್ಟೆನ್ಸಿ ಇನ್ಕ್ರೀಸ್ ಆಗ್ತಾ ಇದೆ.
ಹ್ಮ್ ಹ್ಮ್
So you have symptomatic solution, but root cause ಯಾರು ಕಂಡುಹಿಡಿತಿಲ್ಲ, ಯಾರು ಅದ್ರ ಮೇಲೆ ಗಮನ ಕೊಡ್ತಾ ಇಲ್ಲ.
ಹೌದು. Over the years maybe death rate wise ಏನೋ ಇಂಪ್ರೂವ್ ಆಗಿದೆ, ಅದರಿಂದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಪ್ರೂವ್ ಆಗ್ತಾ ಇದೆ ಅಂತ ಹೇಳ್ತೀರಾ?
ಈಗ ನಾ ಡೆತ್ ರೇಟ್ ಬಗ್ಗೆ ಮಾತಾಡ್ತೀನಿ ಇವಾಗ, ಆಯ್ತಾ?
ಓಕೆ.
ನೆಕ್ಸ್ಟ್ ಇನ್ನೊಂದು 2 ಮಿನಿಟ್ಸ್ ಅಲ್ಲಿ ಮಾತಾಡ್ತೀನಿ. ಆದ್ರೆ ಕಮಿಂಗ್ ಟು ಲೈಫ್ ಎಕ್ಸ್ಪೆಕ್ಟೆನ್ಸಿ, ಅದು ಇನ್ಕ್ರೀಸ್ ಆಗಿದೆ. ಇನ್ಕ್ರೀಸ್ ಆಗಿದೆ because of the medical facilities, vaccines. ಈಗ ಕೋವಿಡ್ ಆಗ್ಲಿ ನೋಡಿ, ಕೋವಿಡ್ ನೀವು ನೋಡಕ್ ಹೋದ್ರೆ ಎಷ್ಟು ಬೇಗ ವ್ಯಾಕ್ಸಿನ್ ತಯಾರಿ ಮಾಡಿದ್ರು ಹೇಳಿ?
ಹೌದು ಹೌದು
Within just span of one year ಮಾಡಿದ್ರು ತಕ್ಷಣನೇ.
ಹೌದು.
But whereas you see all other vaccines, it takes almost 2.5 to 5 years ಒಂದು ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡಕ್ಕೆ. ಸೊ ನಾವು ಆ ತರ ಮುಂದುವರೆದಿದ್ದೀವಿ ನಮ್ಮ ವ್ಯಾಕ್ಸಿನ್ ಇದರಲ್ಲಿ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಸೆರಮ್ ಇನ್ಸ್ಟಿಟ್ಯೂಟ್ ಬಂದ್ಬಿಟ್ಟು they are doing very good job actually, ಆಯ್ತಾ?
ಹೌದು ಹೌದು.
ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡೋದಾಗ್ಲಿ, ನಾಳೆನೂ ಎಷ್ಟೊಂದು ವ್ಯಾಕ್ಸಿನ್ಸ್ ಬರುತ್ತೆ, it will prevent all kind of diseases, ಆಯ್ತಾ? ಈಗ ನಿಮ್ಗೆ ಆ ವ್ಯಾಕ್ಸಿನ್ಸ್ ಆಗ್ಲಿ, only vaccines will not save you, Mithun, ಓಕೆನಾ? ಅದ್ರ ಜೊತೆ ನಿಮ್ಗೆ ನಿಮ್ ಹೆಲ್ತ್ ಕೂಡ, ನಿಮ್ ಡಯಟು, ಎಕ್ಸಸೈಸು, ಸಣ್ಣ ಪಾರ್ಕಲ್ಲಿ ಓಡಾಡೋದು ಅಥವಾ ಯಾವ್ದೋ ಒಂದು ಜಿಮ್ ಸೇರ್ಕೊಳ್ಳೋದು, ಅಲ್ಲಿ ನೀವು ಅಟ್ಲೀಸ್ಟ್ ಹೋಗಿ ಎನ್ರೋಲ್ ಆಗೋದು.
ಹ್ಮ್ ಹ್ಮ್
ಸೊ ಅದೆಲ್ಲ ನೀವು ಇನಿಷಿಯೇಟಿವ್ ತಗೊಂಡು ಆಮೇಲೆ ಈ ತರದ್ರಲ್ಲಿ ಲೇಟೆಸ್ಟ್ ಅಪ್ಡೇಟೆಡ್ ವ್ಯಾಕ್ಸಿನ್ಸ್ ಯಾವ್ದಾವ್ದು ಬಿಡ್ತಾ ಇದ್ದಾರೆ ಇವಾಗ ನೋಡಿ, ಎಲ್ಲ ನೀವು ಇದರಲ್ಲಿ ಅಪ್ಡೇಟೆಡ್ ಇದ್ರೆ you will live long, of course.
hmm hmm. Correct.
ನಾ ಏನ್ ಹೇಳ್ತಾ ಇದೀನಿ, ಬರೋ ನಮ್ ಜನರೇಷನ್ ಮಕ್ಕಳು ಅವ್ರು ಇನ್ನ 85 ದಾಟ್ತಾರೆ ನೋಡಿ ಅವರು. ಆದ್ರೆ ನಮ್ ಪಾಯಿಂಟ್ ಏನಿದೆ ಅಂದ್ರೆ Mithun, I am telling, please lead a quality of life instead of just last 20 years ನೀವು ಎಲ್ಲಿ ಮನೆಯಲ್ಲಿ ಅಥವಾ ಬೆಡ್ ಅಲ್ಲಿ ಸ್ಪೆಂಡ್ ಮಾಡೋಕ್ಕಿಂತ ಅದೇ 20 year, last 20 years I want you to walk outside, ಎಲ್ಲ ಹೊರಗಡೆ ಹೋಗಿ ಯಾವ್ದೋ ಸಣ್ಣ ಜಿಮ್ ಸೇರ್ಕೊಳ್ಳಿ, ಅಲ್ಲಿ ವರ್ಕೌಟ್ ಮಾಡಿ, ಹೆಲ್ತಿ ಆಗಿ ಹೆಲ್ತಿ ಫುಡ್ ತಿನ್ನಿ.
ಹ್ಮ್ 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 ಹ್ಮ್
ಸೊ ಪರ್ಪಸ್ ಸರ್ವ್ ಮಾಡ್ದಂಗೆ ಆಗುತ್ತೆ.
ಕರೆಕ್ಟ್.
ಅಂದ್ರೆ ಆ ಫುಲ್ ನಿಮ್ ಲೈಫ್ನ ಯುಟಿಲೈಸ್ ಮಾಡ್ದಂಗೆ ಆಗುತ್ತೆ.
ಏನ್ ಹೇಳ್ತಾ ಇದ್ದೀರಾ ಅಂದ್ರೆ, ಇವಾಗ ಬದುಕೋದು ಇಂಪಾರ್ಟೆಂಟ್ ಲಾಂಗಿಟಿವಿಟಿ ಆಗಿ, ಬಟ್ ಅದನ್ನ ಎಷ್ಟು ಸ್ಟ್ರಾಂಗ್ ಆಗಿ ಯಾವಾಗ್ಲೂ ಕೂಡ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ.
ಕರೆಕ್ಟ್.
ಅಂದ್ರೆ ಮುಂಚಿನ ಜನರೇಷನ್ಸ್ ಎಲ್ಲ ತುಂಬಾ ವರ್ಕ್ ಮಾಡ್ತಿದ್ರು, ಹಂಗಾಗಿ they were able to sustain, ಅಂದ್ರೆ ಏಜ್ ಆದ್ಮೇಲೂ ಕೂಡ, because ಅವ್ರು ವರ್ಕೌಟ್ ಮಾಡ್ತಾ ಇದ್ರು ಬೇರೆ ತರದಲ್ಲೇ.
ಹೌದು, ಫಾರ್ಮ್ ಅಲ್ಲಿ.
ಸೊ ಹೌದು, ಇವಾಗಿನ ಜನ ನಾವು ನಮ್ ಲೈಫ್ ಸ್ಟೈಲೇ ಬೇರೆ ತರ ಇರೋದ್ರಿಂದ ಸೊ ಇವಾಗಿನ ಲೈಫ್ ಸ್ಟೈಲ್ಗೆ ಅನುಗುಣವಾಗಿ ಬದುಕಬೇಕು ಅಂದ್ರೆ ನಾವು ಅದಕ್ಕೆ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕು.
ಹಾ.
So that is through via like nutrition ಇರ್ಬೋದು, ಜಿಮ್ ಇರ್ಬೋದು, ವರ್ಕೌಟ್ ಇರ್ಬೋದು, ಇದ್ರ ಮುಖಾಂತರ ನಾವು ಸಾಧಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಇವಾಗ ನಾವು 1900 ಇಂದ 19 ಲೈಕ್ 2025 ವರೆಗೂ ನೋಡಿದ್ವಿ ಹೇಗೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಪ್ರೂವ್ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ when U C ನಮ್ ಪ್ರೀವಿಯಸ್ ಜನರೇಷನ್ ಹೇಳ್ತಾರೆ ನಮ್ಗೆ ಡಯಾಬಿಟೀಸೇ ಇರ್ಲಿಲ್ಲ ಅಷ್ಟು ವಯಸ್ಸಾದ್ರೂ, ಲೈಕ್ 70 ಇದ್ರೂ ನಮ್ಗೆ ಯಾವ ಡಯಾಬಿಟೀಸು ಬರ್ಲಿಲ್ಲ, ಯಾವ BPನೂ ಬರ್ಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾ ಏನ್ ಹೇಳ್ತಾ ಇದ್ದೀನಿ, ಅಲ್ಲಿ ಅಷ್ಟೊಂದ್ ಜನ ಬದುಕೇ ಇಲ್ಲ.
ಹ್ಮ್
ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಸ್ಟಾರ್ಟಿಂಗ್ ಅಲ್ಲಿ 35 to 45 years ಇದೆ.
ಹ್ಮ್
ನಿಮ್ಗೆ ಯಾರು ಹೇಳಕ್ಕೆ ಇಲ್ಲ ಡಯಾಬಿಟೀಸ್ ಇತ್ತಪ್ಪ ನಮಗೆ ಅಂತ ಹೇಳಕ್ಕೆ.
ಹ್ಮ್ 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 ಹ್ಮ್
ಸೊ ಆ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ನೀವೇನ್ ಹೇಳ್ತೀರಾ, ನಿಮ್ಗೆ ಯಾರಿಗೂ ಡಯಾಬಿಟೀಸೇ ಬಂದಿಲ್ಲ ಈ ವಯಸ್ಸಾದ್ರೂ, ಯಾಕಂದ್ರೆ ಆಲ್ಮೋಸ್ಟ್ ಎಷ್ಟು ಜನ ಇದ್ರಲ್ಲ 45 ಒಳಗಡೆ ಹೋಗ್ಬಿಟ್ಟಿದ್ರು ಅವರು.
ಹ್ಮ್
ಸೊ ನೀವು ಆ ಸ್ಟೇಟ್ಮೆಂಟ್ ಹೇಳಕ್ಕಾಗಲ್ಲ ಲೈಕ್, ಅಲ್ವಾ?
ಕರೆಕ್ಟ್ ಕರೆಕ್ಟ್. ಒಬ್ರು 100 ವರ್ಷ ಬದುಕ್ತಿದ್ರು ಅನ್ಕೊಂಡ್ರೆ ಇನ್ ಕೆಲವರು 15 ವರ್ಷಕ್ಕೆ ಸತ್ತೋಗಿರ್ತಾರೆ, ಇನ್ ಕೆಲವರು 20 ವರ್ಷಕ್ಕೆ ಸತ್ತೋಗಿರ್ತಾರೆ.
ಹ್ಮ್
ಒಬ್ರನ್ನ ನಾವು ಎಕ್ಸಾಂಪಲ್ ತಗೊಂಡು ಅವರು 100 ವರ್ಷ 110 ವರ್ಷ ಬದುಕಿದ್ರು ಅಂತ ಹೇಳೋದು, I think ತುಂಬಾ ವರ್ಷ ಬದುಕ್ತಿದ್ರು ಅಂತ ಹೇಳೋದು ತಪ್ಪಾಗುತ್ತೆ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಡೇಟಾನೇ ನಮ್ ಮುಂದೆ ಇರ್ಬೇಕಾದ್ರೆ ಅವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇದ್ದಿದ್ದೇ 35 ವರ್ಷ ನಮ್ಗೆ.
ಹ್ಮ್
ಅದ್ ಮುಂದೆ ಬರ್ತಾ ಇವಾಗ 65 ಇವಾಗ್ಲೇನೆ ಜಾಸ್ತಿ ಆಗಿರೋದು ಹಂಗ್ ನೋಡಿದ್ರೆ ಕೂಡ.
ಹೌದೌದು, ಇವಾಗ ಜಾಸ್ತಿ.
ಅಂದ್ರೆ ಇವಾಗ ಇನ್ನೊಂದ್ ನೋಡ್ತೀವಿ ನಾವು, ತುಂಬಾ ಜನ ಅರೌಂಡ್ 40 ಇಯರ್ಸ್ ಎಲ್ಲ 35 ಇಯರ್ಸ್ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದ್ದಾರೆ ಅಂತೆಲ್ಲ.
ಹ್ಮ್ ಹ್ಮ್ hmm hmm
I think so ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಅಂದ್ರೆ how I mean ಹೆಂಗ್ ಇನ್ಕ್ರೀಸ್ ಆಯ್ತು ಅಥವಾ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಹೇಳೋದಿದ್ಯಾ?
ಹ್ಮ್ ಈಗ ಅದೇ ನಾ ಹೇಳಿದ್ನಲ್ಲ, ಸ್ವಲ್ಪ ನಮ್ಗೆ ಹೈಪ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಆಗ್ತದೆ ಈ ನಡುವೆ, ಆಯ್ತಾ?
ಹ್ಮ್ ಹ್ಮ್
ಯಾಕಂದ್ರೆ ಈಗ ನಾನು ಅದೇ ಹೇಳಿದ್ನಲ್ಲ, 1900 ಇಂದಾನು ಡೆತ್ಸ್ ಅಕೌಂಟ್ ಬಂದಿದೆ.
ಹ್ಮ್ ಹ್ಮ್
Okay, but you cannot prevent all the deaths ಅಲ್ವಾ at this point of time.
ಹ್ಮ್
ಅಂದ್ರೆ ಈ ಜನರೇಷನ್ ಅಲ್ಲಿ ಹೌದು, ನೀವು 45 ಒಬ್ಬಂಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಮೋಸ್ಟ್ಲಿ ಅವ್ನ ಜೆನೆಟಿಕ್ಸ್ ಅಲ್ಲಿ ಹಾರ್ಟ್ ಅದು ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ನ್ ಪ್ರೀ ಎಕ್ಸರ್ಸೈಸ್ ಮಾಡದೇ ಇರ್ಬೋದು, ತಕ್ಷಣನೇ ಬಂದು ಎಕ್ಸರ್ಸೈಸ್ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಸೊ ಎಲ್ಲ ಯಾವ್ದು ಪ್ರಿಕಾಷನ್ ತಗೊಂಡಿಲ್ಲ ಅವನು, ಮೋಸ್ಟ್ಲಿ ಅದಕ್ಕೊಂದು that is might be one of the reason, ಆಯ್ತಾ?
correct. ಹ್ಮ್ ಹ್ಮ್
ಸೊ ಅದಾಗಿರ್ಬೋದು. ಸೊ ಎನಿ ಟೈಮ್ ನೀ ಯಾವ್ದಾರೆ ಜಿಮ್ ಸೇರ್ಕೊಳ್ಳೋದಾಗ್ಲಿ ಏನೇ ಆಗ್ಲಿ, ಒಂದು ಸ್ಮಾಲ್ ಹೆಲ್ತ್ ಚೆಕಪ್ ಮಾಡ್ಸೋದಂತೂ important, and including heart checkup ಮಾಡಿಸ್ಲೇಬೇಕು.
hmm hmm Correct.
So at least ನೀವು ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, ಹೌದು ನಾವು ವರ್ಕೌಟ್ ಮಾಡ್ಬೋದು, ಒಂದು ಒಳ್ಳೆ ಟ್ರೈನರ್ ಅನ್ನ ತಗೊಂಡು ವರ್ಕೌಟ್ ಮಾಡ್ಬೋದು ನಾನು, ಇಷ್ಟಂತೂ ಕಾನ್ಫಿಡೆನ್ಸ್ ಇರ್ಬೇಕು.
ಹೌದು. ಹ್ಮ್ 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 ಅಂದ್ರೆ ಇವಾಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಲ್ಲ ಹೇಳ್ತಾ ಇದ್ರಲ್ಲ, ಸೊ ಅದು ವಿತ್ ಎಕ್ಸಾಂಪಲ್ ಅಂದ್ರೆ ಹೇಗೆ ಕಮ್ಮಿ ಇತ್ತು ಅಥವಾ ಡೆತ್ ರೇಟ್ ಎಲ್ಲ ಹೇಗಿತ್ತು ಅಂತ ಹೇಳ್ಬೋದಾ?
ಈಗ ನೋಡಿ, ಇವಾಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ನೋಡಕ್ ಹೋದ್ರು ನಾವು ನಮ್ ಇದು ಕ್ರೂಡ್ ಡೆತ್ ರೇಟ್ಸ್ ಅಂತಾರೆ ಅದಕ್ಕೆ, ಆಯ್ತಾ?
ಹ್ಮ್ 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 ಹ್ಮ್
ಅಥವಾ ಬರೀ ಡೆತ್ ರೇಟ್ಸ್ ಅಂತ ಹೇಳ್ಬೋದು.
ಹ್ಮ್
ಡೆತ್ ರೇಟ್ಸ್ ಎಲ್ಲ ಹೆಂಗೆ, ಅದು ಒಂದು ಡೇಟಾ ನಾವು ತೆಗೋಕ್ ಹೋದ್ರೆ 1950s ಅಲ್ಲಿ ನೀವು ನೋಡಿದ್ರೆ 20ರಿಂದ 22 ಜನ ಹೋಗ್ತಾ ಇದ್ರು ಇನ್ ಎವ್ರಿ 1000 ಪೀಪಲ್.
ಓಕೆ.
ಆಯ್ತಾ? ಅದು ಬರ್ತಾ ಬರ್ತಾ ಕ್ರಮೇಣ ಕಮ್ಮಿ ಆಯ್ತು.
ಕಮ್ಮಿ ಆಗ್ತದೆ. ಹ್ಮ್
ಈಗ 1960s ಅಲ್ಲಿ 19 ಆಯ್ತು.
ಹ್ಮ್
ಆಮೇಲೆ ಇವಾಗ 2000, ಆಕ್ಚುಲಿ ನಮ್ಮ ಇಂಡಿಯಾದಲ್ಲಿ 2017 to 18 was the best period actually.
ಹ್ಮ್
That was the healthiest period in India.
Best period. Hmm Hmm hmm
ಯಾಕಂದ್ರೆ 6 ಪಾಯಿಂಟ್ ಲೈಕ್ ಏನೋ 1000 ಜನಕ್ಕೆ ಬರೀ ಜಸ್ಟ್ ಒಂದ್ 6 ಜನ ಹೋಗ್ತಿದ್ರು ಅಷ್ಟೇ, ಆ ತರ ಲೆಕ್ಕ ಹಾಕಿದ್ರೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೆ ಇನ್ಕ್ರೀಸ್ ಆಯ್ತು ಸ್ವಲ್ಪ ಕೋವಿಡ್ ಟೈಮಲ್ಲಿ ಅವಾಗ.
Okay, that is expected because ತುಂಬ ಜನ ಇದಾದರು I think.
ಹಾ ಹೌದು. ಆಮೇಲೆ ಮತ್ತೆ ಇವಾಗ 2025 ಅಲ್ಲಿ ಡಿಪ್ ಆಗಿದೆ, because health conscious ಆಗಿದ್ದಾರೆ, ಎಲ್ಲ ಪ್ರಿಕಾಷನ್ಸ್ ತಗೊಂಡು ಒಳ್ಳೆ ಆಹಾರ ಆರೋಗ್ಯ ನೋಡ್ಕೋತಾ ಇದ್ದಾರೆ.
Okay. Hmm hmm
ಆಮೇಲೆ
ಸೊ ಇವಾಗ ನಾವು ನೋಡಿದ್ವಿ ಅಂದರೆ 2017-18 ಟೈಮಲ್ಲಿ ಹೆಲ್ದಿಯೆಸ್ಟ್ ಆಗಿದ್ವಿ ನಾವು over all India death rate ಪ್ರಕಾರ ನೋಡಿದ್ರೆ.
ಹೌದು.
ಕೋವಿಡಲ್ಲಿ ಇನ್ಕ್ರೀಸ್ ಆಯಿತು, ಮತ್ತೆ ಇವಾಗ ಡಿಪ್ ಆಗಿದೆ ಅಂತ. ಇವಾಗ ನಾವು ಸ್ಟೇಟ್ ವೈಸ್ ತಗೊಂಡ್ರೆ ಯಾವುದು ಬೆಸ್ಟ್, ಅಂದರೆ ಇವಾಗ ಹೆಲ್ದಿಯೆಸ್ಟ್ ಸ್ಟೇಟ್ ಅಂತ ನೋಡ್ಬೋದು, ಅಥವಾ ನಮ್ಮ ಕರ್ನಾಟಕ ಯಾವ ಪ್ಲೇಸಲ್ಲಿ ಇದೆ, ಯಾವುದು ವರ್ಸ್ಟ್ ಪೊಸಿಷನ್ ಅಲ್ಲಿ ಇದೆ ಅಂತ ಹೇಳ್ಬೋದಾ ಡೇಟಾ ಪ್ರಕಾರ?
ಹ್ಮ್ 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 ಹಾ, ಹೇಳ್ಬೋದು. ಸ್ಟೇಟ್ ವೈಸ್ ನೋಡಕ್ ಹೋದ್ರೆ ಕೋವಿಡ್ ಟೈಮಲ್ಲಿ ವರ್ಸ್ಟ್ ಆಗಿ ಹಿಟ್ ಆಗಿರೋದಂದ್ರೆ ಮೋಸ್ಟ್ಲಿ ಪಂಜಾಬು, ಸ್ವಲ್ಪ ಗುಜರಾತ್, ಆ ತರ ಸ್ಟೇಟ್ಸು.
ಹ್ಮ್ ಹ್ಮ್ ಓಕೆ.
ಆಲ್ಮೋಸ್ಟ್ 3 ಇಯರ್ಸ್ ಕಳ್ಕೊಂಡ್ರು ಆವ್ರೇಜ್ ಇದ್ರ ಲೈಫ್ ಎಕ್ಸ್ಪೆಕ್ಟೆನ್ಸಿಯಲ್ಲಿ.
ಹ್ಮ್ ಹ್ಮ್
ಬಾಕಿ ಎಲ್ಲ ಓಕೆ. ಅಷ್ಟೊಂದೇನು ಇಂಡಿಯಾ ಆ ಟೈಮಲ್ಲಿ ಒಂದು ವರ್ಷ, 1.5 ವರ್ಷ ಏನೋ ಕಳ್ಕೊಂತು.
ಓಕೆ. ಹ್ಮ್
ಈಗ ಯಾರೇ ಒಬ್ರು 70 ಬದುಕೋದಾಗ್ಲಿ 69, 68 ಬದುಕಿದ್ರು ಅಷ್ಟೇ ಡಿಕ್ರೀಸ್ ಆಗಿದೆ.
ಹ್ಮ್ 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 ಆ ಥರ ಅಷ್ಟು ಡಿಕ್ರೀಸ್ ಆಯಿತು.
ಒಂದ್ ವರ್ಷನೂ ವ್ಯಾಲ್ಯೂಬಲ್ ಅಲ್ಲ, ಇವನ್ ಒಂದ್ ದಿನ ಒಂದ್ ನಿಮಿಷನೇ ವ್ಯಾಲ್ಯೂಬಲ್ ಅಂತಾರೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹೌದು ಹೌದು.
ಸೊ ಹಾಗೆ ನೋಡಕ್ ಹೋದ್ರೆ ಬೆಸ್ಟ್ ಸ್ಟೇಟ್ ಬಂದ್ಬಿಟ್ಟು ಡೆಲ್ಲಿ ಹೇಳ್ಬೋದು.
ಓ, ಸರ್ಪ್ರೈಸಿಂಗ್ಲಿ.
ನೀವು ಕೇಳಿ, ಹೋ ಸರ್ಪ್ರೈಸಿಂಗ್, ಯಾಕೆ ನೀವು ಕರೆಕ್ಟಾಗಿ ಕೇಳಿದ್ರಿ ಯಾಕೆ ಡೆಲ್ಲಿ ಅಂತ.
ಹ್ಮ್ <laughs> ಹ್ಮ್
ಯಾಕಂದ್ರೆ ಸಿ ಯಂಗರ್ ಜನರೇಷನ್ ಇದಾರೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ.
That is one thing. ಆಮೇಲೆ ಒಳ್ಳೆ infrastructure, health care facility, mostly ಅದೇ mainly due to younger generation, youth population.
hmm hmm because ನಾವು ನೋಡೋ ಪ್ರಕಾರ ಅಂದ್ರೆ ಮೋಸ್ಟ್ ಪೊಲ್ಯೂಟೆಡ್ ಏರ್ ಎಲ್ಲ ಕೇಳ್ತೀವಿ.
ಹೌದೌದು, ನನಗೂ ಅದೇ ಫಸ್ಟ್ ಡೌಟ್ ಬಂತು, but then I research why ಅಂತ.
ಹಾಂ. hmm
ಆಮೇಲೆ like they have younger generation.
ಹ್ಮ್ median age would be, ಅಂದ್ರೆ ಮೀಡಿಯನ್ ಏಜ್ ತುಂಬಾ ಕಮ್ಮಿ ಇರುತ್ತೆ ಅನ್ಸುತ್ತೆ ಅಲ್ಲಿ, ಹಂಗಾಗಿರ್ಬೋದು.
Correct, exactly, correct.
ಹ್ಮ್
ಆಮೇಲೆ ವರ್ಸ್ಟ್ ಸ್ಟೇಟ್ ಬಂದ್ಬಿಟ್ಟು ಛತ್ತೀಸ್ಗಢ, ಯಾಕಂದ್ರೆ ಏಜಿಂಗ್ ಇದೆ ಪಾಪ್ಯುಲೇಷನ್.
ಓಕೆ. ಹ್ಮ್
ರೂರಲ್ ಏರಿಯಾದಲ್ಲಿ ಸ್ವಲ್ಪ ಹೆಲ್ತ್ ಕೇರ್ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ.
ವೀಕ್ ಇದೆ. ಸೊ ನಮ್ಮ ಕರ್ನಾಟಕ ಹೇಗಿದೆ?
ಕರ್ನಾಟಕ ಓವರ್ ಆಲ್ 1998 ಇಂದ 2025 ವರೆಗೂ ಬಹಳ ಇಂಪ್ರೂವ್ಮೆಂಟ್ ಆಗಿದೆ ಆಕ್ಚುಲಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಮೊದಲು 1998 ಅಲ್ಲಿ ತುಂಬಾ ಜಾಸ್ತಿ ಇತ್ತು, ಲೈಕ್ 7 ಇತ್ತು, 7.8 8 ಹತ್ತತ್ರ ಇತ್ತು for every 1000 people.
ಹ್ಮ್ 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 hmm Okay
ಇವಾಗ 6.6.2 ಬಂದು ನಿಂತಿದೆ ಆಕ್ಚುಲಿ.
ಓಕೆ.
ಸೊ ಆವ್ರೇಜ್ ಇಂಡಿಯಾದು ತೊಗೊಳಕ್ ಹೋದ್ರೆ ಫಾರ್ ಎವ್ರಿ 1000 ಆರೇ ಇರಬೇಕು actually, 6 is the average.
ಹ್ಮ್ hmm hmm Okay,
So now it has come to Karnataka 6.2, but overall Karnataka has improved in that sense.
nice. Okay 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 Abhishek, ಅಂದರೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ. ಸೊ ಎಂಡಿಂಗ್ ರಿಮಾರ್ಕ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಂಡಿಂಗ್ ರಿಮಾರ್ಕ್ಸ್ ಏನಂದ್ರೆ, ಈ ಮಾತು ಸ್ವಲ್ಪ ನಾವು ಅವಾಯ್ಡ್ ಮಾಡಿದ್ರೇನೆ ಒಳ್ಳೇದು ನಮ್ಮ ಹೆಲ್ತಿಗೆ.
ಹ್ಮ್ ಹ್ಮ್
ಒಳ್ಳೇದು, ನಮ್ಮ ಹಿಂದಿನ ಕಾಲದ ಜನ ಚೆನ್ನಾಗಿರ್ತಿದ್ರು, ನೀವು ಅದೇ ತಿನ್ಬೋದಾಗಿತ್ತಲ್ಲ, ಆ ತರ ಹೇಳಿ, because they have helped us.
ಹ್ಮ್ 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 ಹ್ಮ್
ನನಗೆ ಅನ್ಸುತ್ತೆ ಗ್ರ್ಯಾಂಡ್ ಪೇರೆಂಟ್ಸ್ ಆಗ್ಲಿ they have helped.
ಕರೆಕ್ಟ್. ಹ್ಮ್ ಹ್ಮ್
ಈಗ ಏನೇ ಹೊಟ್ಟೆ ನೋವು ಬಂದ್ರು ಬಿಸಿನೀರು ತುಪ್ಪ ಹಾಕೊಂಡು ಕುಡೀರಿ, ಏನಾದ್ರೆ ಸ್ವಲ್ಪ ತಲೆನೋವು ಬಂದ್ರೆ ಜೀರಿಗೆ ನೀರು ಕುಡೀರಿ, that has worked ಆಯ್ತಾ.
ಹ್ಮ್ ಹ್ಮ್ hmm ಹ್ಮ್
ಆದ್ರೆ ನಿಮ್ ವರ್ಷದಲ್ಲಿ ನಿಮ್ಗೆ 25 ಸಲ ತಲೆನೋವು ಬಂತಂದ್ರೆ 25 ಸಲ ಜೀರಿಗೆ ನೀರು ಕುಡಿಯಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ರೂಟ್ ಕಾಸ್ ಫೈಂಡ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ಸೊ ನಾವು ಅದೇ, that is my work actually, root ಕಾಸ್ನ find ಮಾಡಿ ಅವಾಗ 25 ಅಲ್ಲ 2 ಸಲನೂ ಬರಲ್ಲ actually.
hmm ಹ್ಮ್ Correct.
That is more important. ಆಮೇಲೆ but grandparents are good.
ಹ್ಮ್
ಅವ್ರ ಪಾಪ ಅವ್ರ ಹತ್ರ ಎಷ್ಟು ಇನ್ಫಾರ್ಮೇಶನ್ ಇತ್ತು ಆ ಟೈಮಲ್ಲಿ, ಅವ್ರು ನಮ್ಗೆ ಅಷ್ಟು ಪಾಸ್ ಆನ್ ಮಾಡಿದ್ದಾರೆ.
ಹ್ಮ್ ಹ್ಮ್
That is one best thing in this informative world ಅಲ್ಲಿ.
correct. ಹೌದು ಹೌದು.
ಯಾಕಂದ್ರೆ ನೀವೆಲ್ಲ ಇವಾಗ ಸೋಷಿಯಲ್ ಮೀಡಿಯಾಲ್ಲಿ ತೊಗೊಳಕ್ಕಾಗಲ್ಲ.
ಕರೆಕ್ಟ್.
ನೀವು ಎಲ್ಲ ಸೋಷಿಯಲ್ ಮೀಡಿಯಾನ ತೊಗೊಂಡ್ರೆ ಆಗಲ್ಲ, because you cannot apply only. ಈಗ ತಕ್ಷಣ ನಿಮ್ಗೆ ಯಾರು ನಿಮ್ಮ ಪೇರೆಂಟ್ಸ್ ಆಗ್ಲಿ ಅಜ್ಜಿ ತಾತ ಹೇಳಿದ್ ನೀವು ತಕ್ಷಣ ಕೇಳ್ತೀರಾ, ತಕ್ಷಣ ಅದನ್ನ ಯಾವ್ದೋ ನೀರ್ ಮಾಡ್ಕೊಂಡು ಕುಡಿತೀರಾ.
ಹ್ಮ್ ಹ್ಮ್ ಹೌದು. ಹ್ಮ್
That is one thing. ಆಮೇಲೆ ಕಮಿಂಗ್ ಇದೆ ಈ ಜನ್ರೇಷನ್, ಅದು ಹೆಂಗಂದ್ರೆ ಒಂದು ಹಳೆ ಜನ್ರೇಷನ್ ಶೋಲೆ ಮೂವಿ ಇದ್ದಂಗೆ.
ಹ್ಮ್ ಹ್ಮ್
ಅವ್ರ ಹತ್ರ ಏನು ಎಕ್ವಿಪ್ಮೆಂಟ್ ಇರ್ಲಿಲ್ಲ, ಬರೀ ಒಂದ್ ಗನ್ ಇತ್ತಷ್ಟೇ ಆಯ್ತಾ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಏಟಾದ್ರೆ ತಕ್ಷಣ ಹೋಗ್ಬಿಡ್ತಿದ್ರು ಅವರು.
ಹಾ ಹಾ
ಆದ್ರೆ ಈಗಿನ ಜನ್ರೇಷನ್ ಒಂಥರ ಅವೆಂಜರ್ಸ್ ಮೂವಿ ಇದ್ದಂಗೆ, ಎಲ್ಲ ಶೀಲ್ಡು ಗೀಲ್ಡು ಎಲ್ಲ ಹಾಕೊಂಡು ಆಯ್ತು ಎಷ್ಟಾಗತ್ತೆ ಅಷ್ಟೇ ದಾಟ್ಸೋಣ ಅಂತ ಹಂಗ್ ಮಾಡಿಟ್ಟಿದ್ದಾರೆ ಅಷ್ಟೇ.
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಹೌದು.
That is how like without medicines try ಮಾಡಿ ಬರಕ್ಕೆ, ಹೊರಗಡೆ ಬರಕ್ಕೆ.
hmm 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 ಹ್ಮ್ Correct.
Okay, so the only way is exercise, okay, and good food going forward.
hmm hmm Correct. Totally agree.
ಆಮೇಲೆ ಒಳ್ಳೆ ಬ್ರೀತಿಂಗ್ ಎಕ್ಸಸೈಸು ಎಲ್ಲ ಮಾಡ್ಕೊಂಡು ಆರೋಗ್ಯವಾಗಿ ಇರಬೇಕು ಮೇನ್ಲಿ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಒಂದು ಕ್ಲೋಸಿಂಗ್ ರಿಮಾರ್ಕ್ಸ್ ಅಷ್ಟೇ ಮಿಥುನ್.
ಓಕೆ, thanks Abhishek. ತುಂಬ ಚೆನ್ನಾಗಿ ಹೇಳಿದ್ರಿ. ಅಂದರೆ ಬ್ಲೈಂಡ್ ಆಗಿ ಜಸ್ಟ್ ಓಲ್ಡ್ ಜನರೇಷನ್ ಮತ್ತು ನ್ಯೂ ಜನರೇಷನ್ನ ಕಂಪೇರ್ ಮಾಡೋದು ತಪ್ಪು. ಜಸ್ಟ್ ಅವ್ರ ಲೈಫ್ ಸ್ಟೈಲೇ ಬೇರೆ ಇತ್ತು, ನಮ್ಮ ಲೈಫ್ ಸ್ಟೈಲೇ ಬೇರೆ ಇದೆ. ಸೊ ಹಾಗಾಗಿ ಅವ್ರು ತಗೊಂಡಿದ್ದ ಫುಡ್ನ ನಾವು ತಗೊಂಡ್ರೆ ನಮ್ಗೆ ವರ್ಕೌಟ್ ಆಗುತ್ತೆ ಅಂತ ಇಲ್ಲ. ಅವ್ರು ಬೆಳೀತಿದ್ದು ಫುಡ್ ಪದ್ಧತಿನೇ ಬೇರೆ ಇರ್ಬೋದು, ನಾವು ಬೆಳೀತಿರೋ ಪದ್ಧತಿನೇ ಬೇರೆ ಇರ್ಬೋದು, ನಾವು ಬದುಕ್ತಿರೋ ಪದ್ಧತಿನೇ ಬೇರೆ, ಅವ್ರು ಬದುಕ್ತಿರೋ ಪದ್ಧತಿನೇ ಬೇರೆ.
ಕರೆಕ್ಟ್,
ಇವಾಗ ನಮ್ಗೆಲ್ಲರಿಗೂ ಹೋಗ್ಬಿಟ್ಟು ಹೊಲದಲ್ಲಿ ಹೂಳು ಅಂದ್ರೆ ಅಷ್ಟು ಅದೇ ನಮ್ಗೆ ಜೀವನ ಕಟ್ಕೊಡಲ್ಲ.
ಆಗಲ್ಲ.
ಸೊ ಹಂಗಾಗಿ ಜೀವನನೂ ಮಾಡ್ಬೇಕು, ಸೊ ಆರೋಗ್ಯವಾಗೂ ಜೀವನ ಮಾಡ್ಬೇಕು. ಹಂಗಾಗಿ ಇರೋದು ಯಾವ್ದು ಬೆಸ್ಟ್ ವೇ ನೋಡ್ಕೊಂಡು ಬೆಸ್ಟ್ ವೇಲಿ ಯುಟಿಲೈಸ್ ಮಾಡ್ಕೊಂಡು ಆರೋಗ್ಯವಾಗಿರಿ ಅಂತ ಹೇಳಿದ್ರಿ. ತುಂಬಾ thanks Abhishek, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Okay, thank you Mithun.
Thank you.
<laughs>